ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
2024ರ 24ನೇ ತಾರೀಕು ಲೋಕಸಭೆ ಚುನಾವಣೆಗೆ ಬಹುಶಃ ಎಲ್ಲರೂ ಇವತ್ತು ಮತದಾನ ಮಾಡೋ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಮನವಿ ಮಾಡೋದಿಷ್ಟೇ, ಎಲ್ಲರೂ ಮತದಾನ ಜಾಗೃತಿ, ಮತದಾನ ಮಾಡಲೇಬೇಕು ಕಡ್ಡಾಯವಾಗಿ. ಅದನ್ನು ಅವರವರ ಒಂದು ಪ್ರಜಾಪ್ರಭುತ್ವ. ಹಾಗಾಗಿ ಇವತ್ತು ನನ್ನ ಪ್ರಕಾರ ಕನಿಷ್ಠ 80 ವರ್ಷ ದಾಟೋದು ಒಳ್ಳೆಯದು ಅಂತ. ಯಾಕಂದರೆ MP election ಅಂತಂದರೆ ಆಟೋಮೆಟಿಕ್ ಆಗಿ ಮತದಾನ ಕಡಿಮೆ ಆಗಬಾರ್ದು. ಎಲ್ಲರ ಪ್ರಜೆಗಳು ಹಕ್ಕನ್ನು ಚಲಾಯಿಸಬೇಕು. ಪ್ರಜಾಪ್ರಭುತ್ವ ಎತ್ತಿಡಿಯೋ ಕೆಲಸ ಆಗಬೇಕು. ಎಲ್ಲರೂ ನಾನು ಮನವಿ. 2024ರ 24ನೇ ತಾರೀಕು ಲೋಕಸಭೆ ಚುನಾವಣೆಗೆ ಬಹುಶಃ ಎಲ್ಲರೂ ಇವತ್ತು ಮತದಾನ ಮಾಡೋ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಮನವಿ ಮಾಡೋದಿಷ್ಟೇ, ಎಲ್ಲರೂ ಮತದಾನ ಜಾಗೃತಿ, ಮತದಾನ ಮಾಡಲೇಬೇಕು ಕಡ್ಡಾಯವಾಗಿ. ಅದನ್ನು ಅವರವರ ಒಂದು ಪ್ರಜಾಪ್ರಭುತ್ವ. ಹಾಗಾಗಿ ಇವತ್ತು ನನ್ನ ಪ್ರಕಾರ ಕನಿಷ್ಠ 80 ವರ್ಷ ದಾಟೋದು ಒಳ್ಳೆಯದು ಅಂತ. ಯಾಕಂದರೆ MP election ಅಂತಂದರೆ ಆಟೋಮೆಟಿಕ್ ಆಗಿ ಮತದಾನ ಕಡಿಮೆ ಆಗಬಾರ್ದು. ಎಲ್ಲರ ಪ್ರಜೆಗಳು ಹಕ್ಕನ್ನು ಚಲಾಯಿಸಬೇಕು. ಪ್ರಜಾಪ್ರಭುತ್ವ ಎತ್ತಿಡಿಯೋ ಕೆಲಸ ಆಗಬೇಕು. ಎಲ್ಲರೂ ನಾನು ಮನವಿ.